ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. I P L two thousand twenty five mega ಆಕ್ಷನ್ನಲ್ಲಿ ನಮ್ಮ ಆರ್ ಸಿ ಬಿ ತಂಡಕ್ಕೆ kl rahul ಅವರು ಹಂಡ್ರೆಡ್ ಪರ್ಸೆಂಟ್ ಎಂಟ್ರಿ ಕೊಡುವ ಎಲ್ಲ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇವೆ ಅಂತಲೇ ಹೇಳ್ಬೋದು. ಇಷ್ಟು ದಿನಗಳ ಕಾಲ ಬರೀ ರೂಮರ್ಸ್ಗಳು ಸ್ಪ್ರೆಡ್ ಆಗ್ತಾ ಇತ್ತು. kl rahul ಅವರು ಆರ್ ಸಿ ಬಿ ತಂಡಕ್ಕೆ ಬರ್ತಾರೆ, ಆರ್ ಸಿ ಬಿ ತಂಡಕ್ಕೆ ಆಡೋದಕ್ಕೆ kl rahul ಅವರು ಇಷ್ಟಪಡ್ತಾ ಇದ್ದಾರೆ ಅಂತ ರೂಮರ್ಸ್ಗಳು ಮಾತ್ರ ಸ್ಪ್ರೆಡ್ ಆಗ್ತಾ ಇತ್ತು. ಆದರೆ ಇದೀಗ kl rahul ಅವರೇ ಬಾಯಿ ಬಿಚ್ಚಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಸ್ಟಾರ್ ಸ್ಪೋರ್ಟ್ಸ್ ಅವರು ನಡೆಸಿರುವಂಥ ಇಂಟರ್ವ್ಯೂನಲ್ಲಿ kl rahul ಅವರು ಬಾಯಿ ಬಿಚ್ಚಿ ಹೇಳಿದ್ದಾರೆ, ನಾನು I P L two thousand twenty ಫೈವ್ನಲ್ಲಿ R C B ತಂಡಕ್ಕೆ ಆಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ. ಅಷ್ಟೇ ಅಲ್ಲದೆ ಎರಡು ಸಾವಿರದ ಹದಿನಾರರಲ್ಲಿ ನಡೆದಂಥ I P L final ಪಂದ್ಯವನ್ನು ಕೂಡ kl rahul ಅವರು ನೆನೆಸ್ಕೊಳ್ತಾರೆ. ಆ ಒಂದು ಪಂದ್ಯದಲ್ಲಿ ನಾನು ಅಥವಾ ವಿರಾಟ್ ಕೊಹ್ಲಿ ಇಬ್ಬರಲ್ಲಿ ಒಬ್ಬರು ನಿಂತ್ಕೊಂಡು ಆಡಿದಿದ್ದರೂ ಕೂಡ ಆ ಒಂದು ಪಂದ್ಯವನ್ನು ಗೆಲ್ಲಬಹುದಾಗಿತ್ತು. ಇದರ ಬಗ್ಗೆ ನಾನು ಮತ್ತು ವಿರಾಟ್ ಕೊಹ್ಲಿ ಅವರು ಸಾಕಷ್ಟು ಬಾರಿ ಚರ್ಚೆ ಮಾಡಿದ್ದೀವಿ ಅಂತ ಕೂಡ kl rahul ಅವರು ಹೇಳ್ತಾರೆ. ಜೊತೆಗೆ ಟಿ ಟ್ವೆಂಟಿ ಕ್ರಿಕೆಟ್ಗೆ ನಾನು ಭಾರತ ತಂಡಕ್ಕೆ ಮತ್ತೆ ಕಮ್ಬ್ಯಾಕ್ ಮಾಡಲಿದ್ದೇನೆ, ಈ ಬಾರಿಯ I P L ಅದಕ್ಕೆ ಬುನಾದಿ ಅಂತ ಕೂಡ kl rahul ಅವರು ಹೇಳಿಕೆಯನ್ನು ನೀಡಿದ್ದಾರೆ. ಒಟ್ಟಿನಲ್ಲಿ ಈ ಒಂದು ಇಂಟರ್ವ್ಯೂನಲ್ಲಿ kl rahul ಅವರು I P L two thousand twenty ಫೈವ್ನಲ್ಲಿ ಬೇರೆ ರೀತಿಯಾದ ಆಟವನ್ನೇ ಆಡ್ತಾರೆ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ನಮ್ಮ ಆರ್ ಸಿ ಬಿ ತಂಡ ಈ ಬಾರಿ ಡುಪ್ಲೆಸಿ ಅವರನ್ನು ಆಕ್ಷನ್ಗೆ ಬಿಟ್ಟಿರೋದ್ರಿಂದ ನಮ್ಮ ತಂಡಕ್ಕೆ ಒಬ್ಬ ಕ್ಯಾಪ್ಟನ್ ಬೇಕು, ಅದು kl rahul ಅವರು ಆಗಿರ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.